ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಬಿ ಎಸ್ ಸಿ ಫಸ್ಟ್ ಸೆಮ್ಮಲ್ಲಿ ಇರುವ ವಚನಗಳು ಪದ್ಯದ ಕೆಳಗೆ ಬರುವಂತಹ ಅಕ್ಕ ಮಹಾದೇವಿಯವರ ವಚನವನ್ನು ತಿಳ್ಕೊತಾ ಇದ್ದೀವಿ. ಹನ್ನೆರಡನೇ ಶತಮಾನ ಕಂಡಂತಹ ಒಂದು ಪ್ರತಿಭಾನ್ವಿತ ಮಹಿಳಾ ಸಾಹಿತಿ ವಚನಕಾರ್ತಿ ಅಂದರೆ ಅದು ಅಕ್ಕ ಮಹಾದೇವಿಯವರು. ಅವರ ಅಂಕಿತ ನಾಮ ಚನ್ನಮಲ್ಲಿಕಾರ್ಜುನ ಆಗಿತ್ತು. ತನ್ನ ಇಡೀ ಜೀವನವನ್ನು ಚನ್ನಮಲ್ಲಿಕಾರ್ಜುನನಲ್ಲೇ ಕಂಡುಕೊಂಡಂಥವರು ಅಕ್ಕ ಮಹಾದೇವಿ. ಎಷ್ಟೋ ಜನ ಮಹಿಳಾ ಸಾಧಕಿಯರಿಗೆ, ಹೋರಾಟಗಾರ್ತಿಯರಿಗೆ, ವಚನಗಾರ್ತಿಯರಿಗೆ ಒಂದು ಗಟ್ಟಿಯಾದಂತಹ ಅಡಿಪಾಯ ಹಾಕೊಟ್ಟವರು ಅಕ್ಕ ಮಹಾದೇವಿಯವರು. ಅವ್ರು ಬರೆದಿರುವಂತಹ ಒಂದು ವಚನವನ್ನು ನಾವಿಲ್ಲಿ ಓದೋಣ. ಅಷ್ಟವಿಧಾರ್ಚನೆಯ ಮಾಡಿ ಒಲಿಸುವೆನೆ ಅಯ್ಯ, ನೀನು ಬಹಿರಂಗ ವ್ಯವಹಾರ ದೂರಸ್ಥನು. ಅಯ್ಯ, ಅಂತರಂಗದಲ್ಲಿ ಧ್ಯಾನವ ಮಾಡಿ ಒಲಿಸುವೆನೆ, ನೀನು ವಾಗ್ಮನೋತೀತನು. ಅಯ್ಯ, ಜಪತಪ ಸ್ತೋತ್ರದಿಂದೊಲಿಸುವೆನೆ, ನೀನು ನಾದಾತೀತನು. ಭಾವಜ್ಞಾನದಿಂದೊಲಿಸುವೆನೇ ಅಯ್ಯ, ನೀನು ಮತಿಗತೀತನು. ಹೃದಯ ಕಮಲದೊಳಗಿಂಬಿಟ್ಟುಕೊಂಬೆನೆ ಅಯ್ಯ, ನೀನು ಸರ್ವಾಂಗ ಪರಿಪೂರ್ಣನು. ಅಯ್ಯ, ನಿನ್ನ ಒಲಿಸಲೆನ್ನಳವಲ್ಲ, ನೀನೊಲಿಯುವುದೇ ಸುಖವಯ್ಯ ಚನ್ನಮಲ್ಲಿಕಾರ್ಜುನ. ಅಕ್ಕ ಮಹಾದೇವಿ ಚನ್ನಮಲ್ಲಿಕಾರ್ಜುನನ ಒಲಿಸ್ಕೋಬೇಕು ಅಂತ ಹೇಳಿ ಮನ್ಸು ಮಾಡಿಬಿಟ್ಟಿರ್ತಾಳೆ. ಯಾಕಂದರೆ ಆತನೇ ದೇವರು ಅಂತ ಹೇಳಿ ಒಪ್ಪಿರ್ತಾನೆ. ಇವಾಗ ಒಂದೊಂದು ದೇವ್ರಿಗೆ ಒಂದೊಂದು ಪ್ರೀತಿ. ಶಿವನಿಗೆ ಭಕ್ತಿಯಿಂದ ಪೂಜೆ ಮಾಡಿದ್ರೆ ಸಾಕು, ಅವನು ಒಲಿತಾನೆ ಅನ್ನೋ ನಂಬಿಕೆ. ಇನ್ನು ಕೃಷ್ಣ, ವಿಷ್ಣು ಅವರೆಲ್ಲ ಅಲಂಕಾರ ಪ್ರಿಯರು, ಅಲಂಕಾರ ಮಾಡಿ ತಿಂಡಿ ತಿನಿಸುಗಳನ್ನು ಮಾಡಿದ್ರೆ ಒಲಿತಾರೆ ಅನ್ನೋ ರೀತಿಯಲ್ಲಿ ಒಂದು ನಂಬಿಕೆ ಇದೆ. ಅದೇ ರೀತಿ ಅಕ್ಕ ಮಹಾದೇವಿ ಯಾವ ರೀತಿ ಚನ್ನಮಲ್ಲಿಕಾರ್ಜುನನ ಒಲಿಸ್ಕೊಳ್ಳೋದು ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದಾಳೆ. ಆ ಸಂದರ್ಭದಲ್ಲಿ ಬರೆದಿರುವಂತಹ ವಚನ ಇದು. ಅಷ್ಟವಿಧಾರ್ಚನೆಯ ಮಾಡಿ ಒಲಿಸುವೆನೇ ಅಯ್ಯ, ನೀನು ಬಹಿರಂಗ ವ್ಯವಹಾರ ದೂರಸ್ಥನು. ಅಂದರೆ ದೇವರುಗಳಿಗೆ ನಾವೆಲ್ಲ ಅರ್ಚನೆ ಮಾಡ್ತೀವಿ, ಎಲ್ಲ ವಿಧ ವಿಧವಾದಂತಹ ಅಲಂಕಾರ ಮಾಡಿ ಒಲಿಯಪ್ಪ ಅಂತ ಹೇಳಿ ಕೇಳ್ಕೊತೀವಿ. ಆ ರೀತಿ ಪೂಜೆ ಮಾಡಿ ಅರ್ಚನೆ ಮಾಡಿ ಒಲಿಸ್ಕೊಳ್ಳೋಣ ಅಂದರೆ ನೀನು ಬಹಿರಂಗ ವ್ಯವಹಾರಕ್ಕೆ ದೂರಸ್ಥನು. ಅಂದರೆ ಈ ಥರ ಕೊಟ್ಟುಕೊಳ್ಳೋದು ಮತ್ತು ಅಲಂಕಾರ ಮಾಡಿ ಒಲಿಸ್ಕೊಳ್ಳೋದು, ಇದಕ್ಕೆಲ್ಲ ನೀನು ದೂರಸ್ಥ ಚನ್ನಮಲ್ಲಿಕಾರ್ಜುನ ಅಂತ ಹೇಳಿ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಲೈನಲ್ಲಿ ಅಯ್ಯ, ಅಂತರಂಗದಲ್ಲಿ ಧ್ಯಾನವ ಮಾಡಿ ಒಲಿಸುವೆನೆ, ನೀನು ವಾಗ್ಮನೋತೀತನು. ಅಂದರೆ ಅಂತರಂಗದಲ್ಲೇ ನಿನ್ನ ದೇವರು ಅಂತ ಇಟ್ಕೊಂಡು ಧ್ಯಾನ ಮಾಡಿ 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 ಒಲಿಸ್ಕೊಳ್ಳೋಣ ಅಂತ ಅಂದರೆ ನೀನು ಮಾತಿಗೆ ಮತ್ತು ಮನಸ್ಸಿಗೆ ನಿಲುಕದವನು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅಯ್ಯ, ಜಪತಪ ಸ್ತೋತ್ರದಿಂದೊಲಿಸುವೆನೆ, ನೀನು ನಾದಾತೀತನು. ಜಪಗಳನ್ನು ಮಾಡಿ ಎಷ್ಟೊಂದು ಮಂತ್ರ ಸ್ತೋತ್ರಗಳನ್ನು ಹೇಳಿ ನಿನ್ನನ್ನು ಒಲಿಸ್ಕೊಳ್ಳೋಣ ಅಂದರೆ ನಾನು ಏನೇ ಮಾತಾಡಿದ್ರೂ ಯಾವುದೇ ನಾದಕ್ಕೂ ಕೂಡ ನೀನು ಸಿಗ್ದಲೇ ಇರುವಂತಹ ಒಂದು ಮೇರು ವ್ಯಕ್ತಿತ್ವ ಅಂತ ಹೇಳಿ ಹೇಳ್ತಿದ್ದಾಳೆ.
ಭಾವಜ್ಞಾನದಿಂದೊಲಿಸುವೆನೇ ಅಯ್ಯ ನೀನು ಮತಿಗತೀತನು. ತುಂಬ ಭಾವನೆಗಳನ್ನು ತೋರಿಸಿ ಜ್ಞಾನವನ್ನು ಸಂಪಾದಿಸಿ ನನ್ನ ಜ್ಞಾನವನ್ನು ಉಪಯೋಗಿಸಿ ನಿನ್ನನ್ನು ಹೊಗಳಿ ನಿನ್ನನ್ನು ಹೋಲಿಸ್ಕೊಳ್ಳೋಣ ಅಂತ ಅಂದರೆ ನೀನು ನನ್ನ ಮತಿಗೆ ಸಿಗದೇ ಇರೋನು, ಅಷ್ಟು ಬುದ್ಧಿಶಾಲಿ ನೀನು, ನನ್ನ ಮತಿಗೆ ನಿನ್ನ ಇಮ್ಯಾಜಿನೇಷನ್ನೇ ಸಿಗ್ತಿಲ್ಲ ಅನ್ನೋ ರೀತಿಯಲ್ಲಿ ಇದರ ಅರ್ಥ. ನೆಕ್ಸ್ಟು, ಹೃದಯ ಕಮಲದೊಳಗಿಂಬಿಟ್ಟು ಕೊಂಬೆನೆ ಅಯ್ಯ ನೀನು ಸರ್ವಾಂಗ ಪರಿಪೂರ್ಣನು. ಅಂದರೆ ಹೃದಯದಲ್ಲೇ ಇಟ್ಕೊಂಡು ಪೂಜೆ ಮಾಡಿ ನಿನ್ನನ್ನು ಪ್ರೀತಿಯಿಂದ ಹೋಲಿಸ್ಕೊಳ್ಳೋಣ ಅಂದರೆ ನೀನು ಇಡೀ ದೇಹದಾದ್ಯಂತ ಹರಡ್ಕೊಂಬಿಟ್ಟಿದ್ಯಾ, ನೀನು ಸರ್ವಾಂಗ ಪರಿಪೂರ್ಣನು, ಎಲ್ಲ ಅಂಗಗಳಲ್ಲೂ ಹರಡಿದ್ಯಾ, ನಿನ್ನನ್ನು ಹೃದಯದಲ್ಲಿಟ್ಟು ಪೂಜಿಸೋದಕ್ಕೆ ಚಾನ್ಸೇ ಇಲ್ಲ, ಎಲ್ಲ ಕಡೆ ನೀನಿದ್ಯಾ ಅಂತ ಹೇಳಿ ಹೇಳ್ತಾ ಹೇಳ್ತಾ ಇದ್ದಾರೆ ಅಕ್ಕ ಮಹಾದೇವಿಯರು. ಅಯ್ಯ ನಿನ್ನ ಒಲಿಸುವ ನಿನ್ನವಳಲ್ಲ, ನಾನು ಯಾವುದೋ ರೀತಿ ಹೊಗಳಿ ಧ್ಯಾನ ಮಾಡಿ ಜಪ ತಪ ಎಲ್ಲ ಮಾಡಿದರೆ ನೀನು ಸಿಗೋನಲ್ಲ, ನೀ ಒಲಿಯುವುದೇ ಸುಖವಯ್ಯ ಚನ್ನ ಮಲ್ಲಿಕಾರ್ಜುನ. ನೀನಾಗಿ ನೀನೇ ಯಾವಾಗ ನನ್ನ ಭಕ್ತಿಗೆ ಅಥವಾ ನನಗೆ ಒಲಿದು ಬರ್ತೀಯೋ ಅದು ನಿಜವಾದ ಸುಖ, ನಾನು ಏನೇ ಮಾಡಿದ್ರೂ ವ್ಯರ್ಥ, ನೀನು ಬರೋದೇ ನಿಜ ಅನ್ನೋದನ್ನು ಈ ವಚನದಲ್ಲಿ ಹೇಳಿದ್ದಾರೆ. ತುಂಬ ಸಿಂಪಲ್ ಆಗಿದೆ ಆ್ಯಂಡ್ ತುಂಬ ಚೆನ್ನಾಗಿದೆ. ಇದರಲ್ಲಿ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಇನ್ನೂ ಹೆಚ್ಚಿನ ವೀಡಿಯೋಸ್ಗಾಗಿ kannadathi ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ನಮ್ಮ ಎನರ್ಜಿ. Thank you.